ನವೋದಯ ಪ್ರವೇಶ ಪರೀಕ್ಷೆ ಅರ್ಜಿ 2026 ಆರನೇ ತರಗತಿ ಪ್ರವೇಶಕ್ಕಾಗಿ ಈ ಸೂಕ್ತ ದಾಖಲಾತಿಗಳು ಇಲ್ಲವಾದರೆ ಅರ್ಜಿ ಹಾಕಲು ಸಾಧ್ಯವಿಲ್ಲ. ಆತ್ಮೀಯರೇ, ಅದಕ್ಕೆ ಪರಿಹಾರವೂ ಸಹ ನೀಡಿದ್ದೇನೆ ಈ ವಿಡಿಯೋದಲ್ಲಿ. ವಸತಿ ಶಾಲೆಗಳ ಮಾಹಿತಿ ನೀಡುವ ಕನ್ನಡದ ನಂಬರ್ 1 ಯೂಟ್ಯೂಬ್ ಚಾನಲ್ Vikas Navodaya Sainik classes Hangal. ಆತ್ಮೀಯರೇ, ಈ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಶಾಲೆಗಳ ಮಾಹಿತಿ ಮತ್ತು ನ್ಯೂ ಅಪ್ ಟು ಡೇಟಿಗಾಗಿ ಆತ್ಮೀಯರೇ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಇದನ್ನು ಜಾಯಿನ್ ಆಗಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ನವೋದಯ ವಿದ್ಯಾಲಯಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 29/7/2025. ಪರೀಕ್ಷಾ ದಿನಾಂಕ 13/12/2025 ಶನಿವಾರದಂದು ಇರುತ್ತದೆ. ಅಂದರೆ ಅರ್ಜಿ ಹಾಕಿದ 6 ತಿಂಗಳದ ಒಳಗೆ ಪರೀಕ್ಷಾ ಇರುತ್ತದೆ. ಆತ್ಮೀಯರೇ, ಅದಕ್ಕಾಗಿ ನಮ್ಮಲ್ಲಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು, ವಸತಿ ಸಹಿತ ತರಬೇತಿ ಇದೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ನವೋದಯ ವಿದ್ಯಾಲಯಕ್ಕೆ 6ನೇ ತರಗತಿ ಪ್ರವೇಶಕ್ಕಾಗಿ ಅರ್ಜಿ ಸಲ್ಲಿಸಲು ಬೇಕಾಗುವ ಪ್ರಮುಖ ದಾಖಲಾತಿಗಳು: ಒಂದನೆಯದಾಗಿ ವಿದ್ಯಾರ್ಥಿಯ 5ನೇ ತರಗತಿ ಓದುತ್ತಿರುವ ಇತ್ತೀಚಿನ ಕಲರ್ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತದೆ. ಎರಡನೆಯದಾಗಿ ವಿದ್ಯಾರ್ಥಿಯ ಮತ್ತು ವಿದ್ಯಾರ್ಥಿಯ ತಂದೆಯ ಅಥವಾ ತಾಯಿಯ ಸಹಿ ಬಿಳಿಯ ಹಾಳೆಯ ಮೇಲೆ ಬೇಕಾಗುತ್ತದೆ. ಮೂರನೆಯದಾಗಿ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಸಂಖ್ಯೆ ಮತ್ತು ವಿದ್ಯಾರ್ಥಿಯ ಆಧಾರ್ ಕಾರ್ಡಿಗೆ ಜೋಡಣೆಯಾದ ಮೊಬೈಲ್ ನಂಬರ್ ಬೇಕಾಗುತ್ತದೆ. ವಸತಿ ಸಹಿತ ತರಬೇತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. 4 ಮತ್ತು 5ನೇ ತರಗತಿಗೆ ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಜೂನ್ 12, 2025ರಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ಸಂಪರ್ಕಿಸಿ ವಸತಿ ಸಹಿತ ತರಬೇತಿ, ಅದು ಇಂಗ್ಲಿಷ್ ಮಾಧ್ಯಮದಲ್ಲಿ ನಮ್ಮ ಮೊಬೈಲ್ ಸಂಖ್ಯೆಗೆ. ನಾಲ್ಕನೆಯದಾಗಿ ಇಮೇಲ್ ID ಬೇಕಾಗುತ್ತದೆ. ಇದು ಚಾಲತಿಯಲ್ಲಿರಬೇಕು, ಇಲ್ಲವಾದರೆ ಈಗಲೇ ಕ್ರಿಯೇಟ್ ಮಾಡಿಕೊಳ್ಳಿ. ಐದನೆಯದಾಗಿ ವಿದ್ಯಾರ್ಥಿಯ ಐಡೆಂಟಿಫಿಕೇಷನ್ ಮಾರ್ಕ್, ಅಂದರೆ ದೇಹದ ಅಂಗ ಹೊರಭಾಗದಲ್ಲಿ ಕಾಣುತ್ತಿರುವ ಪರೀಕ್ಷಾ ಸಮಯದಲ್ಲಿ ಇದನ್ನು ಪರೀಕ್ಷೆ ಮಾಡುತ್ತಾರೆ. ಆರನೆಯದಾಗಿ ವಿದ್ಯಾರ್ಥಿಯ ತಂದೆಯ ವಿಳಾಸ ಪಿನ್ ಕೋಡ್ ಸಹಿತ. ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ 4 ಮತ್ತು 5ನೇ ತರಗತಿಗೆ ಸೈನಿಕ್, ನವೋದಯ, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಈ ಲೈವ್ ಸೆಕ್ಷನ್ ಸಮಯ ಸಂಜೆ 7:30ರಿಂದ 8:30, ಶಾಲೆಯ ಅವಧಿಯ ನಂತರ.
ನಾವು ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ಆನ್ಲೈನ್ ತರಗತಿಗಳು ಇಂಗ್ಲೀಷ್ ಮಾಧ್ಯಮದಲ್ಲಿ ಜೂನ್ 5, 2025ರಿಂದ ಪ್ರಾರಂಭವಾಗುತ್ತವೆ. ಆನ್ಲೈನ್ ತರಗತಿಗಳು ಇಂಗ್ಲೀಷ್ ಮಾಧ್ಯಮದಲ್ಲಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆತ್ಮೀಯರೇ, ಒಂದು ಪ್ರಮುಖ ಸೂಚನೆ ಮತ್ತು ಗಮನ ಕೊಡಬೇಕಾದಂಥ ವಿಷಯ. ಏಳನೆಯದಾಗಿ, ಪರೀಕ್ಷಾ ಮಾಧ್ಯಮ ಕನ್ನಡ ಅಥವಾ ಇಂಗ್ಲೀಷನ್ನು ನಮೂದಿಸಬೇಕಾದರೆ ಗಮನ ಹರಿಸಿ. ಎಂಟನೆಯದಾಗಿ, ವಿದ್ಯಾರ್ಥಿಯ ಶಾಲೆಯಲ್ಲಿ ನೋಂದಾಯಿಸಿದ ಪೆನ್ ಅಥವಾ APAARD, ಇದು ID number ಆಗಿರುತ್ತದೆ. ಇದನ್ನು ಶಾಲೆಯ ಮುಖ್ಯ ಗುರುಗಳಿಂದ ಪಡೆಯಬೇಕಾಗುತ್ತದೆ. ಒಂಬತ್ತನೆಯದಾಗಿ, ಪಾಲಕರ ವಾರ್ಷಿಕ ಆದಾಯ ತಂದೆ ಮತ್ತು ತಾಯಿಯದ್ದು ಇಬ್ಬರದು ಸೇರಿರಬೇಕು. ಇದು ಪ್ರಮುಖ. ಮೂರನೇ ಮತ್ತು ನಾಲ್ಕನೇ ಮತ್ತು ಐದನೇ ತರಗತಿ ವಿವರ ಬೇಕಾಗುತ್ತದೆ. ಈ ಕೆಳಗಿನಂತಿದೆ. ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ನವೋದಯ ಮತ್ತು ಮೊರಾರ್ಜಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಇದರ ಶುಲ್ಕ 3000 ರೂಪಾಯಿಗಳು. ಭಾರತದಲ್ಲೇ ಅತ್ಯಂತ ಕಡಿಮೆ ಆನ್ಲೈನ್ ಶುಲ್ಕ ಇದಾಗಿರುತ್ತದೆ. ಆತ್ಮೀಯರೇ, ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಈ 3, 4 ಮತ್ತು 5ನೇ ತರಗತಿಗಳು ವಿವರ ನೀಡಬೇಕಾಗುತ್ತದೆ. ವಿದ್ಯಾರ್ಥಿ ಓದುತ್ತಿರುವ ರಾಜ್ಯ, ಜಿಲ್ಲೆ, ತಾಲೂಕು, ಬ್ಲಾಕ್, ಹಳ್ಳಿ ಮತ್ತು ಅಥವಾ ನಗರ. ಆತ್ಮೀಯರೇ, 3, 4, 5 ಪ್ರತ್ಯೇಕವಾಗಿರಬೇಕು. ವಿದ್ಯಾರ್ಥಿ ಓದುತ್ತಿರುವ ಶಾಲೆ ಅದು ಗ್ರಾಮೀಣ ಅಥವಾ ನಗರವಿದ್ದರೆ ಅದನ್ನು 3ನೇ ತರಗತಿ, 4ನೇ ತರಗತಿ ಮತ್ತು 5ನೇ ತರಗತಿಯನ್ನು ಪ್ರತ್ಯೇಕವಾಗಿ ನಮೂದಿಸಬೇಕು. ಮೂರನೆಯದಾಗಿ, ವಿದ್ಯಾರ್ಥಿಯ ಶಾಲೆಯ ದಾಖಲಾದ ತಿಂಗಳು, ವರ್ಷ ಬೇಕಾಗುತ್ತದೆ ಮತ್ತು ವಿದ್ಯಾರ್ಥಿ ತರಗಡೆ ಹೊಂದಿದ ತಿಂಗಳು ಮತ್ತು ವರ್ಷ, ಅಂದರೆ 3, 4, 5 ತರಗಡೆ ಮತ್ತು ಸೇರಿದ ವರ್ಷಗಳು ಬೇಕಾಗುತ್ತವೆ. ಅಪ್ಲೋಡ್ ಮಾಡಬೇಕಾದ ಇನ್ನೊಂದು ಪ್ರಮುಖ ದಾಖಲಾತಿಗಳು ಡೊಮೆಲ್ಸಿ ಸರ್ಟಿಫಿಕೇಟ್. ಆದ್ಮೇಲೆ ಡೊಮೆಲ್ಸಿ ಸರ್ಟಿಫಿಕೇಟ್ ಅಂದರೆ ವಾಸಸ್ಥಳ ಪ್ರಮಾಣ ಪತ್ರ ಅಥವಾ ರೆಸಿಡೆನ್ಸಿಯಲ್ ಸರ್ಟಿಫಿಕೇಟ್ ಎಂದು ಕರೆಯುತ್ತೇವೆ. ಇದನ್ನು ಕಂದಾಯ ಇಲಾಖೆಯಿಂದ ಪಡೆಯಬೇಕಾಗುತ್ತದೆ. ಇದನ್ನು ಪಡೆಯುವ ವಿಧಾನ ಈ ಪ್ರಕಾರವಾಗಿದೆ. ಬೆಂಗಳೂರು ನಗರ ಮತ್ತು ಗ್ರಾಮೀಣ ವಿದ್ಯಾರ್ಥಿಗಳು ಇದನ್ನು ನಾಡ ಕಚೇರಿಯಲ್ಲಿ ಅಥವಾ ಆನ್ಲೈನ್ ಮುಖಾಂತರ ಪಡೆಯಬಹುದು. ಇತರ ಜಿಲ್ಲೆಯ ವಿದ್ಯಾರ್ಥಿಗಳು ಇದನ್ನು ತಾಲೂಕಿನ ತಹಸೀಲ್ ಆಫೀಸಿನ ಮಾಹಿತಿ ಕೇಂದ್ರದಲ್ಲಿ ಇದನ್ನು ಪಡೆಯಬೇಕಾಗುತ್ತದೆ. ಇದು ಪಡೆಯಲು 15 ದಿನಗಳು ಅವಧಿ ಬೇಕಾಗುತ್ತದೆ. ಏಕೆ ಸರ್ ಇದನ್ನು ಅಂದರೆ, ಒಂದು ವೇಳೆ OTP ಬರಲ್ಲವಾದರೆ ಆಗ ಇದನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. ಆತ್ಮೀಯರೇ, ಸೂಕ್ತ ದಾಖಲಾತಿಗಳನ್ನು ನಮ್ಮ ವಾಟ್ಸಪ್ ನಂಬರಿಗೆ ಕಳಿಸಿದರೆ ಮೇಲೆ ತಿಳಿಸಿದ ಪ್ರಕಾರ ನಾವು ನಿಮ್ಮ ಮಗುವಿನ ಅರ್ಜಿಯನ್ನು ಹಾಕಿಕೊಡುತ್ತೇವೆ.
ಆತ್ಮೀಯರೇ, ಅರ್ಜಿಗೂ ಮತ್ತು ಪರೀಕ್ಷಾ ಸಮಯಕ್ಕೆ ಕೇವಲ 6 ತಿಂಗಳ. ಅದಕ್ಕಾಗಿ ಆನ್ಲೈನ್ ತರಗತಿ ಮತ್ತು ವಸತಿ ಸಹಿತ ತರಬೇತಿ, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.